ವಸತಿ ಶಾಲೆಗಳ ನೌಕರರ ಸಂಘದ ಶಿಕ್ಷಕರು ಹಾಗೂ ಸಿಬ್ಬಂದಿಯು ಸರ್ಕಾರದ ವಿವಿಧ ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದು, ಕೂಡಲೇ ಸಮಸ್ಯೆಯನ್ನ ಬಗೆಹರಿಸುವಂತೆ ಒತ್ತಾಯಿಸಿ ಸಂಘದ ಜಿಲ್ಲಾ ಘಟಕದ ನೌಕರರು ಶನಿವಾರ ಕಾರವಾರದಲ್ಲಿ ಮೌನ ಮೆರವಣಿಗೆ ನಡೆಸಿದರು.
ಸಮಾಜ ಕಲ್ಯಾಣ ಇಲಾಖೆಯ ಅಧೀನದ ಕ್ರೈಸ್ ವಸತಿ ಶಾಲೆಗಳ ಕಾಯಂ ಶಿಕ್ಷಕರು ಹಾಗೂ ನೌಕರರು ಹಲವು ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ವಸತಿ ಶಿಕ್ಷಣ ನಿರ್ದೇಶನಾಲಯ ರಚನೆ ಅಥವಾ ಎಸ್ಸಿ, ಎಸ್ಟಿ ಹಾಗೂ ಹಿಂದುಳಿದ ವರ್ಗಗಳ ವಸತಿ ಶಾಲೆಗಳನ್ನು ಸಿಬ್ಬಂದಿಯೊಂದಿಗೆ ಸಂಬಂಧಿಸಿದ ಇಲಾಖೆಗಳ ವಶಕ್ಕೆ ನೀಡಬೇಕು. ಇಲ್ಲಿಯ ಕಾಯಂ ನೌಕರರಿಗೆ ಜ್ಯೋತಿ ಸಂಜೀವಿನಿ ಅನುಷ್ಠಾನಗೊಳಿಸಬೇಕು. ನೌಕರರಿಗೆ ಮರಣ ಮತ್ತು ನಿವೃತ್ತಿ ಉಪದಾನ ಸೌಲಭ್ಯ ಒದಗಿಸಬೇಕು. ಮನೆ ಬಾಡಿಗೆ ಭತ್ಯೆ ಕಡಿತದಿಂದ ವಿನಾಯಿತಿ ನೀಡಬೇಕು ಹಾಗೂ ಕಾಯಂ ನೌಕರರಿಗೆ ಶೇಕಡ 10ರಷ್ಟು ವಿಶೇಷ ಭತ್ಯೆ ಮಂಜೂರಿ ಮಾಡಬೇಕು ಎಂದು ಆಗ್ರಹಿಸಿದರು.
ಸರ್, ನಾವಿಂದು ಎಲ್ಲ ನಮ್ಮ ಉತ್ತರ ಕನ್ನಡ ಜಿಲ್ಲಾದ್ಯಂತ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬರುವಂತಹ ಕ್ರೈಸ್ ಅಧೀನದಲ್ಲಿ ನಡೆಯುವಂತಹ 825 ಶಾಲೆಗಳಿವೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ 25 ಮೊರಾರ್ಜಿ ದೇಸಾಯಿ, ಕಿತ್ತೂರಾಣಿ ಚೆನ್ನಮ್ಮ, ಡಾಕ್ಟರ್ BR Ambedkar ಈ ತರ ಬೇರೆ ಬೇರೆ ಹೆಸರುಗಳಲ್ಲಿ 25 ವಸತಿ ಶಾಲೆಗಳಿವೆ. ಇವೆಲ್ಲ SC, ST ಹಾಗೂ BC ಇಲಾಖೆಯಿಂದ BCಯ ಮಕ್ಕಳಿಗೆ ಇರುವಂತಹ ಒಂದು ಶಾಲೆಗಳು. ಇಲ್ಲಿ ನಾವು 24 ತಾಸುಗಳು ಕೂಡ ಮಕ್ಕಳೊಂದಿಗಿದ್ದು ನಾವು ಅವರಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಾ ಇದ್ದೇವೆ. ರಾಜ್ಯದಲ್ಲಿ ಸುಮಾರು 6,500ಕ್ಕಿಂತಲೂ ಹೆಚ್ಚು ಕಾಯಂ ನೌಕರರು ಸೇವೆ ಸಲ್ಲಿಸ್ತಾ ಇದ್ದೇವೆ. ಕಳೆದ 13 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೇವೆ. ತಮ್ಗೆಲ್ಲ ಗೊತ್ತಿರೋ ತರ ನಾವು ಶಿಕ್ಷಣ ಇಲಾಖೆಗಿಂತಲೂ ಕೂಡ ಉತ್ತಮವಾದ ಗುಣಮಟ್ಟದ ಫಲಿತಾಂಶವನ್ನ ಪ್ರತಿ ವರ್ಷವೂ ಕೂಡ ನೀಡ್ತಾ ಇದ್ದೇವೆ. ಈ ವರ್ಷವೂ ಕೂಡ ನಮ್ಮ ಫಲಿತಾಂಶವು ಶೇಕಡ 92ರಷ್ಟಾಗಿದೆ. ಆದ್ರೂ ಕೂಡ ನಮಗೆ ಸರ್ಕಾರವು ನಮಗೆ ಸಿಗಬೇಕಾದಂತ ನ್ಯಾಯಯುತವಾದ ಸೌಲಭ್ಯಗಳನ್ನ ನೀಡುವುದರಲ್ಲಿ ವಿಫಲವಾಗಿದೆ. ನಮಗೆ ಸರ್ಕಾರದಿಂದ ವೇತನ ಒಂದು ಬಿಟ್ಟರೆ ಬೇರೆ ಯಾವುದೇ ಒಂದು ಸರ್ಕಾರಿ ಸೌಲಭ್ಯಗಳನ್ನ ನೀಡದೆ ನಮಗೆ ತಾರತಮ್ಯ ಮಾಡ್ತಾ ಇದ್ದಾರೆ. ನಮ್ಮದೇ ತರ ಅಲ್ಪಸಂಖ್ಯಾತ ಇಲಾಖೆಯ ಮೊರಾರ್ಜಿ ಶಾಲೆಗಳಿವೆ. ಅವುಗಳು ಕೂಡ ಮೊದಲು ನಮ್ಮಲ್ಲೇ ಕ್ರೈಸ್ತಲ್ಲೇ ನಡೆಯುತ್ತಿತ್ತು. ಅಲ್ಲಿ ಸರಿಯಾದ ನಿರ್ವಹಣೆ ಇಲ್ಲದೆ ಆ ಶಾಲೆಗಳನ್ನ ಪುನಃ ಅಲ್ಪಸಂಖ್ಯಾತ ಇಲಾಖೆಯವರು ವಿಲೀನ ಮಾಡಿಕೊಂಡು ಉತ್ತಮವಾದ ಗುಣ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಕಾರ್ಯನಿರ್ವಹಿಸುವಂತಹ ಎಲ್ಲ ನೌಕರರಿಗೆ KGID, DCRG, ಬೇರೆ ಬೇರೆ ಜ್ಯೋತಿ ಸಂಜೀವಿನಿ ಈ ತರ ಆರೋಗ್ಯ ಸೌಲಭ್ಯಗಳು ಹಾಗೆ ಎಲ್ಲ ಸರ್ಕಾರದಿಂದ ಕಾಲಕಾಲಕ್ಕೆ ಬರುವಂತ ಎಲ್ಲ ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ. ಆದ್ರೆ ನಮಗೆ ಸರ್ಕಾರವು ಒಂದೇ ರೀತಿ ಕಾರ್ಯನಿರ್ವಹಿಸುವಂತ ಶಾಲೆಗಳಾದ್ರೂ ಕೂಡ ನಮ್ಮ SC, ST, BC ಮಕ್ಕಳು ಕಲಿಯುವಂತ ನಮ್ಮ ಶಾಲೆಗಳಲ್ಲಿ ನಮಗೆ ಸರ್ಕಾರವು ಕೊಡಬೇಕಾದಂತ ಸೌಲಭ್ಯಗಳನ್ನು ಕೊಡದೆ ನಮಗೆ ತಾರತಮ್ಯ ಎಸಗುತ್ತಾ ಇದೆ. ಕಳೆದ 13 ವರ್ಷಗಳಿಂದನೂ ಬೇಡಿಕೆ ಇಟ್ಟಿದ್ದೇವೆ, ಆದ್ರೂ ಕೂಡ ನಮ್ಮ ಬೇಡಿಕೆಗಳು ಈಡೇರಿಲ್ಲ. ಹಾಗಾಗಿ ನಾವು 26, ಇದೇ ತಿಂಗಳ 26, 27, 28, ಮೇ 26, 27, 28ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ 3 ದಿನಗಳ ಕಾಲ ನಾವಲ್ಲಿ ಧರಣಿ ಸತ್ಯಾಗ್ರಹವನ್ನು ಸಂವಿಧಾನಾತ್ಮಕವಾಗಿ ನಡೆಸಿದ್ದೇವೆ. ಆದರೂ ಕೂಡ ಅಲ್ಲಿ ನಮ್ಮ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಆಗಮಿಸಿ ನಮಗೆ ಯಾವುದೇ ಒಂದು ಬೇಡಿಕೆಗಳನ್ನು ಈಡೇರಿಸದ ಕಾರಣ ನಾವು ಮೊನ್ನೆಯಿಂದ ಶಾಲಾ ಪ್ರಾರಂಭೋತ್ಸವ ದಿನಾಂಕ 29ರಿಂದ ಶಾಲಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತೆ ಪುನಃ ನಾವು ಅದನ್ನ ಹೋರಾಟವನ್ನು ಮುಂದುವರಿಸಿದ್ದೇವೆ. ಮೊನ್ನೆ ಕಪ್ಪು ಪಟ್ಟಿ ಪ್ರದರ್ಶನ ಮಾಡಿದ್ದೇವೆ. ಜಿಲ್ಲಾದ್ಯಂತ ಎಲ್ಲ 25 ಶಾಲೆಗಳು ಕೂಡ ಕಪ್ಪು ಪಟ್ಟಿ ಧರಿಸಿದ್ವಿ. ನಿನ್ನೆ ನಾವು ತರಗತಿ ಬಹಿಷ್ಕಾರ ಮಾಡಿದ್ದೇವೆ. ಯಾರು ಕೂಡ ನಾವು ಪಾಠ ಮಾಡ್ತಾ ಇಲ್ಲ ಶಾಲೆಗಳಲ್ಲಿ. ಹಾಗೆ ಇವತ್ತು ನಾವು ಇಲ್ಲಿ ಮೌನವಾದ ಒಂದು ಮೆರವಣಿಗೆ ಮೂಲಕ ನಮ್ಮ ನೋವನ್ನ ಹೊರಗಡೆ ಹಾಕಲು ಇಲ್ಲಿ ಬಂದಿದ್ದೇವೆ. ನಾವು ಇಂದು ಮಾನ್ಯ DC ಅವರಿಗೆ ನಮ್ಮ ಮನವಿಯನ್ನು ಸಲ್ಲಿಸ್ತೇವೆ. ದಯವಿಟ್ಟು ನಮ್ಮ ಮನವಿಯನ್ನು ಪುರಸ್ಕರಿಸಿ, ನಮ್ಮ ಬೇಡಿಕೆಗಳು, ನಮ್ಮನ್ನು ಕೂಡ ಸರ್ಕಾರಿ ನೌಕರನ್ನಾಗಿ ಪರಿಗಣಿಸಬೇಕು. ನಮ್ಮ ಪ್ರಮುಖವಾದ ಬೇಡಿಕೆ ನಿರ್ದೇಶನಾಲಯ, ವಸತಿ ಶಿಕ್ಷಣ ನಿರ್ದೇಶನಾಲಯವನ್ನು ರಚಿಸಿ ನಮ್ಮ 825 ಶಾಲೆಗಳನ್ನ ಅಲ್ಲಿಗೆ ವಿಲೀನಗೊಳಿಸಿದ್ರೆ ನಮಗೆ ಸರ್ಕಾರದಿಂದ ಬರುವಂತಹ ಎಲ್ಲ ಸೌಲಭ್ಯಗಳು ಕಾಲಕಾಲಕ್ಕೆ ಸಿಗ್ತವೆ. ಹಾಗಾಗಿ ನಾವು ಮಾನ್ಯ DC ಅವರಲ್ಲಿ ಇವತ್ತು ಮನವಿ ಮಾಡ್ತೇವೆ, ನಮಗೆ ನಿರ್ದೇಶನಾಲಯವನ್ನ ರಚಿಸಲು ತಾವು ಸರ್ಕಾರದ ಗಮನ
Canara Plus News, Karwar.